ತೇಜು ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಅಂತ ಮಾಡು ಅಪ್ಪಂಗೆ.
ಹಾಂ ಬಾಯ್. ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡಿತವ್ರೆ ಆಟೋ ಗಾಡಿ ಅವ್ರು, ಗುಡ್ಸ್ ಗಾಡಿಯವರೆಲ್ಲ ಏನು ಮಾಡೋದು ಹೇಳಿ? ಪ್ಯಾಸೆಂಜರ್ ಆಟೋದವರೆಲ್ಲ ಲಗೇಜ್ ಹೊಡೆದ್ರೆ ನಾವು ಗೂಡ್ಸ್ ಗಾಡಿಯವರೆಲ್ಲ ಪ್ಯಾಸೆಂಜರ್ ಹೊಡಿಬೇಕಾಯ್ತದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಟೈಮು ಮೂರು ಗಂಟೆ ಆಗೋಯ್ತು, ಲೋಡೇ ಮಾಡ್ತಾಯಿಲ್ಲ ನನಗೆ ಅಂತೂ ತಲೆ ಕೆಟ್ಟೋಯ್ತು. ಇವತ್ತಂತೂ ಬೇಜಾರಾಗೋಯ್ತು ತುಂಬ. ಯಾಕೆ ಹಿಂಗೆ ಮಾಡ್ತಾವ್ರೆ ಇವತ್ತು ಲೋಡ್ ಮಾಡ್ತೇನೆ ಅಂತ ಗೊತ್ತಾಗ್ತಲ್ಲ. ಏನಾಯ್ತು ಅಂತ ಗೊತ್ತಾಗಬೇಕು ಅಂದರೆ ಫುಲ್ ವಿಡಿಯೋ ನೋಡಿ. ಟಿ ಪಿ ಹಾಕ್ಸಿದ್ದೀನಿ ಅಂದ್ರ ಯಾರೂ ಹಿಡಿತಾನೇ ಇಲ್ಲ, ಡಿಸಪಾಯಿಂಟ್ ಆಗ್ತಾ ಇದೆ ನನಗೆ. Welcome back to my channel Santhu mini truck vlogs. Time ಎಂಟೂವರೆ ಹೊಡ್ತಾ ಇದ್ದೀನಿ ಇವಾಗ ಬೆಂಗಳೂರಿಗೆ. ಡ್ಯೂಟಿ ಮಾಡೋಣ ಬನ್ನಿ, ಇವತ್ತು ಸೋಮವಾರ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಯಾರು ನೋಡಿದ್ರೆ ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ಅಲ್ಲಿರ್ತದೆ. ತೇಜು ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಅಂತ ಮಾಡು ಅಪ್ಪಂಗೆ.
ಹಾಂ ಬಾಯ್. ಬನ್ನಿ ಫ್ರೆಂಡ್ಸ್, ಹೋಗೋಣ ಬೆಂಗಳೂರಿಗೆ. ಹಂಗೆ ಬರ್ತಾ ರಾಮನಗರ ಆಂಜನೇಯ ಸ್ವಾಮಿ ಆರ್ಚ್ ಹತ್ರ ಒಂದು ನಮಸ್ಕಾರ ಮಾಡ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ಅಲ್ಲಿಂದ ಬರ್ತಾ ಹಂಗೆ ಕೆಂಗೇರಿ ಶೆಲ್ ಪೆಟ್ರೋಲ್ ಬಂಕ್ ಹತ್ರ ಡೀಸೆಲ್ ಹಾಕ್ಸೋಣ ಅಂತ ಬಂದಿದ್ದೀನಿ. ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಟೈಮು ಹತ್ತು ಐದು, ಕೆಂಗೇರಿ ಹತ್ರ ಇದ್ದೀನಿ. ಒಂದು ಪರ್ಸ್ನಲ್ ಬಾಡಿಗೆ ಬಂದಿದೆ, ಹೋಗ್ಬೇಕು. ಅಲ್ಲೇ ನಾಯಂಡಹಳ್ಳಿ ಲೋಕಲ್, ಒಂದು ನಾನ್ನೂರು ರೂಪಾಯಿದು ಬಾಡಿಗೆ, ಒಂದು ಒಂದೂವರೆ ಕಿಲೋಮೀಟ್ರ್ ಇರುತ್ತೆ ಅಷ್ಟೇ. ಬನ್ನಿ ಹೋಗೋಣ. ಅದಾದಮೇಲೆ ಪಾವಗಡಕ್ಕೆ ಹೋಗ್ಬೇಕು ಅಂತ ಫೋನ್ ಮಾಡಿದರು ಬೆಳಗ್ಗೆನೆ ಮನೇಲಿದ್ದಂಗೆ. ಒಂದು ಹನ್ನೊಂದು ಗಂಟೆ ಹಂಗೆ ಫೋನ್ ಮಾಡ್ತೀನಿ ಅಂತ ಹೇಳಿದರು. ಅಂದರೆ ಕನ್ಫರ್ಮು ಎಷ್ಟು ರೆಡಿ ಆದಮೇಲೆ, ಐಟಮ್ ಎಲ್ಲ ರೆಡಿ ಆದಮೇಲೆ ಫೋನ್ ಮಾಡ್ತೀನಿ ಅಂತಂದವ್ರೆ. ಬನ್ನಿ ಇದು ಹೋಗಿ ಒಂದು ಲೋಕಲ್ ಬಾಡಿಗೆ ಮಾಡೋಣ, ಅಷ್ಟೊತ್ತಿಗೆ ಫೋನ್ ಮಾಡ್ತಾರೆ ಅನ್ಸುತ್ತೆ ಅವರು. ಹೋಗ್ಬಿಟ್ಟು ಆಮೇಲೆ ಅದು ಹೋಗೋಣ. ಬನ್ನಿ ಇವಾಗ ನಾಯಂಡಹಳ್ಳಿಗೆ ಹೋಗೋಣ ಫಸ್ಟು ಪಿಕಪ್ ಪಾಯಿಂಟ್ಗೆ. Kengeri signal, Kengeri bus stop ಹತ್ರ ಇದ್ದೀನಿ. ಲೋಡಿಂಗ್ ಪಾಯಿಂಟಿಗೆ ಬಂದು ಲೋಡಿಂಗ್ ಮಾಡ್ಕೊಂಡು ಫಸ್ಟ್ ಡ್ರಾಪಿಗೆ ಬಂದಿದ್ದೀನಿ. ಒಂದು ಪ್ಲೈವುಡ್ ಶೀಟ್ ಇಳಿಸ್ಬೇಕಾಯ್ತು ನಾಯಂಡಹಳ್ಳಿ ಹತ್ರ. ನಾಯಂಡಹಳ್ಳಿ ಬಸ್ ಸ್ಟಾಪಿಂದ ಡೌನ್ಗೆ ಫ್ಯಾಕ್ಟ್ರಿಗೆ ಒಂದು ಪ್ಲೈವುಡ್ ಶೀಟ್ ಇಲ್ಲಿ ಇಳಿಸ್ಕೊತಾರೆ, ಇನ್ನೊಂದು ಗಿರಿನಗರಕ್ಕೆ ತಗೋಬೇಕು. ಮಿಕ್ಕದ್ದು ಮಿಕ್ಕದ್ದೆಲ್ಲ ಗಿರಿನಗರಕ್ಕೆ ಬಂದಿದ್ದೀನಿ. ಅನ್ಲೋಡ್ ಪಾಯಿಂಟ್ ಹತ್ರ, ಹೊಸಕೆರೆಹಳ್ಳಿ ಗಿರಿನಗರದ ಹತ್ರ ಅನ್ಲೋಡ್ ಮಾಡ್ಕೊತಾರೆ ನೋಡಿ. ಇದೇ ಬಿಲ್ಡಿಂಗು. ಅಲ್ಲೊಂದು ಪಾಯಿಂಟ್, ಇಲ್ಲೊಂದು ಪಾಯಿಂಟ್, ಎರಡು ಪಾಯಿಂಟ್ ಡ್ರಾಪು. ಆರುನೂರು ರೂಪಾಯಿ, ಆರುನೂರ ಐನೂರ ಎಪ್ಪತ್ತೈದು ತೋರಿಸ್ತಾಯಿತ್ತು, ಆರುನೂರು ರೂಪಾಯಿ ಹಾಕ್ತಾರೆ. ಸ್ನೇಹಿತರೆ, ಅನ್ಲೋಡ್ ಕಂಪ್ಲೀಟ್ ಆಗಿದೆ. ಫಸ್ಟ್ನೇ ಆರ್ಡ್ರು ಪರ್ಸ್ನಲ್ ಬಾಡಿಗೆ. One more stop, Nayandahalli Mysuru road metro pickup, Nayandahalli bus stop ಹತ್ರ ಒಂದು ಡ್ರಾಪು, ಮತ್ತು ಹೊಸಕೆರೆಹಳ್ಳಿ ಹೊಸಕೆರೆಹಳ್ಳಿ ಬಸ್ ಸ್ಟಾಪಿಂದ ಒಂದು ಸ್ವಲ್ಪ ಮುಂದೆ ಡ್ರಾಪು ಐನೂರ ಎಪ್ಪತ್ತೈದು ರೂಪಾಯಿ ತೋರಿಸ್ತಾ ಇದೆ. ಹಾಕ್ತಾರೆ, ಆರುನೂರು ರೂಪಾಯಿ ಹಾಕ್ಬೋದು. ಇವಾಗ ನಾಯಂಡಹಳ್ಳಿ ಕಡೆ ಹೋಗೋಣ. ಪಾವಗಡಕ್ಕೆ ಹನ್ನೊಂದು ಗಂಟೆ ಹನ್ನೊಂದುವರೆ ಹಂಗೆ ಫೋನ್ ಮಾಡ್ತೀನಿ ಅಂತ ಹೇಳಿದರು, ಮಾಡ್ತಾರೆ. ಹೋಗಿರೋಣ ಬನ್ನಿ ಅಲ್ಲಿಗೆ. ಅಷ್ಟೊತ್ತಿಗೆ ನಾವು ಹೋಗೋಷ್ಟಲ್ಲಿ ಫೋನ್ ಮಾಡ್ಬೋದು. ಬನ್ನಿ. ಟೈಮು ಹನ್ನೆರಡು ಗಂಟೆ. ಒಂದು ಪರ್ಸ್ನಲ್ ಬಾಡಿಗೆ ಅದೇ ಪಾವಗಡ ಕೇಳಿದ್ನಲ್ಲ, ಅವ್ರು ಫೋನ್ ಮಾಡಿದರು. ಹೋಗೋಣ ಬನ್ನಿ ಪಿಕಪ್ಗೆ. ಇವಾಗ ಗಾಡಿ ಮಾರ್ಕೆಟಿಂದ ಬತ್ತೈತಂತೆ, ಮಾರ್ಕೆಟಿಂದ ಎರಡು ಟ್ರಿಪ್ ಹಾಕೋ ಬರುತ್ತಂತೆ ಆಪೆ ಗಾಡಿ. ಅದನ್ನ ಲೋಡ್ ಮಾಡ್ಕೊಂಡು ಇಲ್ಲೊಂದು ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಹೋಗ್ಬಿಟ್ಟು ಗಾಡಿಯಲ್ಲಿ ಹಾಕೊಬೋಣ. ಆ ಗಾಡಿ ಬಂದರೆ ರಿವರ್ಸ್ ಹಾಕೊಂಡು ನಮ್ಮ ಗಾಡಿಗೆ ಎತ್ತಾಕೊಂಡು ಇನ್ನೊಂದು ಟ್ರಿಪ್ ಬರ್ತದೆ, ಅದನ್ನೂ ಹಾಕೊಂಡು ಆಮೇಲೆ ಪ್ಲಾಸ್ಟಿಕ್ ಐಟಮ್ ಲೋಡ್ ಮಾಡ್ಕೊಂಡು ಹೋಗೋದು. ಲೇಟ್ ಆಗುತ್ತೆ ಒಟ್ಟಿನಲ್ಲಿ, ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು ಅಷ್ಟೇ. ಬನ್ನಿ ಹೋಗೋಣ ಪಿಕಪ್ ಲೊಕೇಶನ್ಗೆ. ಇಲ್ಲ ಮೈಸೂರು ರೋಡ್ ಮೆಟ್ರೋ ಹತ್ರ ಇದ್ದೆ, ಇಲ್ಲ ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬನ್ನಿ. ಪ್ಯಾಸೆಂಜರ್ ಆಟೋ ಬಂದೈತೆ, ಹಾಕೊಂಡಿದ್ದೀನಿ ಗಾಡಿಗೆ, ಹಾಕೋತಾ ಇದ್ದೀನಿ ಇವಾಗ ಆಟೋದಲ್ಲಿರೋದಲ್ಲೇ. ಮತ್ತೆ ಇವಾಗ ಇಳಿಸ್ಬಿಟ್ಟು ಇನ್ನೊಂದು ಟ್ರಿಪ್ ಹೋಗಿ ತಗೊಬರ್ತಾರೆ. ಸ್ನೇಹಿತರೆ, ಆಟೋ ಬಂದಿತ್ತು, ಒಂದು ಟ್ರಿಪ್ಪು ಹಾಕೊಂಡಿದ್ದೀನಿ ಗಾಡಿಗೆ, ಇನ್ನೊಂದು ಟ್ರಿಪ್ ಬರುತ್ತಂತೆ. ಪ್ಯಾಸೆಂಜರ್ ಆಟೋದಲ್ಲಿ ಲಗೇಜ್ ಹೊಡಿತವ್ರೆ. ಆಟೋ ಗಾಡಿ ಗುಡ್ಸ್ ಕಡೆಯವರೆಲ್ಲ ಏನು ಮಾಡೋದು ಹೇಳಿ? ಪ್ಯಾಸೆಂಜರ್ ಆಟೋದವರೆಲ್ಲ ಲಗೇಜ್ ಹೊಡೆದ್ರೆ ನಾವು ಗೂಡ್ಸ್ ಕಡೆಯವರೆಲ್ಲ ಪ್ಯಾಸೆಂಜರ್ ಹೊಡಿಬೇಕಾಯ್ತದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಇವಾಗ ಊಟ ಟೈಮ್ ಆಯಿತು, ಹನ್ನೆರಡುವರೆ. ಇವಾಗ ಇನ್ನೊಂದು ಟ್ರಿಪ್ಪು ಬರೋಷ್ಟರಲ್ಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತದೆ ಹೋಗಿ ಬರೋಷ್ಟರಲ್ಲಿ. ಅವ್ರು ಹೋಗಿ ಬರೋಷ್ಟರಲ್ಲಿ ನಾವು ಊಟ ಮಾಡ್ಕೊಬೋಣ. ಆಮೇಲೆ ಲೋಡ್ ಆದ ತಕ್ಷಣ ಹೊರ ಹೊರಡ್ತಾ ಇರ್ಬೋದು ಸೀದಾ, ಎಲ್ಲೂ ನಾನ್ ಸ್ಟಾಪ್ ನಿಲ್ಸಂಗೆ. ಸದ್ಯಕ್ಕೆ ಊಟ ಮಾಡ್ಕೊಳ್ಳೋಣ ಬನ್ನಿ. ದೋಸೆ ಮನೆಯಿಂದ ಪಾರ್ಸಲ್ ಕೊಟ್ಟಿದ್ರು, ದೋಸೆ ಬೆಂಡೆಕಾಯಿ ಸಾಗು ಪಲ್ಯ ತಿನ್ಕೊಂಡು ಕೂತಿರೋಣ ಅವ್ರು ಬರುವಷ್ಟರಲ್ಲಿ. ಬನ್ನಿ. ಹೋಗಿ ಕಟ್ಟಾಯ್ತಾರಲ್ಲ, ಹಿಂದೆ ಮುಂದೆ ಆಡಿಸಿ ಹಿಂದೆ ಮುಂದೆ ಆಡಿಸಿ ಕಟ್ ಮಾಡಿದ್ದು ಕ್ಲಚ್ ಪ್ಲೇಟ್ ಇಟ್ಕೊಂಡ್ಬಿಟ್ಟಿರ್ತದೆ. ಇವಾಗ ಎಲ್ಲ ಜಾಮ್ ಆಗ್ಬಿಟ್ಟಿದ್ದಾವೆ ಗಾಡಿ. ಸ್ನೇಹಿತರೆ, ಟೈಮು ಮೂರು ಗಂಟೆ ಆಗೋಯ್ತು, ಲೋಡೇ ಮಾಡ್ತಾ ಇಲ್ಲ. ನನಗಂತೂ ತಲೆ ಕೆಟ್ಟೋಯ್ತು ಇವತ್ತಂತೂ, ಬೇಜಾರಾಗೋಯ್ತು ತುಂಬ. ಯಾಕೆ ಹಿಂಗೆ ಮಾಡ್ತಾವ್ರೆ ಇವತ್ತು ಲೋಡ್ ಮಾಡ್ತೇನೆ ಅಂತ ಗೊತ್ತಾಯ್ತಲ್ಲ. ಎರಡು ಅವರ್ ಆಯಿತು ಆಟೋ ಬಂದು ಹೋಗಿ, ಇವಾಗ ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ. ಲೋಡ್ ಮಾಡ್ಕೊಂಡು ಹೋಗೋಣ, ಸ್ವಲ್ಪನೇ ಇರೋದು. ಸ್ನೇಹಿತರೆ, ಟೈಮು ಮೂರು ಮೂವತ್ತು, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಹೋಗೋಣ ಡ್ರಾಪ್ ಲೊಕೇಶನ್ಗೆ. ನೂರ ಅರವತ್ತು ಕಿಲೋಮೀಟರ್ ಇದೆ ಡ್ರಾಪ್ ಲೊಕೇಶನ್ನು, ಹೋಗೋಣ ಬನ್ನಿ. ಮೂರು ಅವರ್ ಇಪ್ಪತ್ತು ನಿಮಿಷ ತೋರಿಸ್ತಾ ಇದೆ. ಪಾವಗಡ ಡ್ರಾಪ್ ಇರೋದು, ಮೊನ್ನೆ ಹೋಗಿದ್ನಲ್ಲ ಶುಕ್ರವಾರ, ಅದೇ. ಬನ್ನಿ ಹೋಗೋಣ. ಅಲ್ಲಿ ನೋಡಿ ಮೂರು ಗಾಡಿ ಯಾಕೋ ನಿಂತವೆ, ಏನೋ ಆಕ್ಸಿಡೆಂಟ್ ಆಗಿರೋ ಹಂಗೈತೆ ಮೂರು ಗಾಡಿಗೂ.
ಟೈಮು ಐದು ನಲವತ್ತು. ಮಧುಗಿರಿ ಹತ್ರ ಬಂದಿದ್ದೀವಿ. ಮಧುಗಿರಿ ಬೈಪಾಸ್ ಇದು. ಲೆಫ್ಟ್ ಹೋದ್ರೆ ಮಧುಗಿರಿಗೆ ಹೋಗುತ್ತೆ, ಅಲ್ಲಿದೆ ನೋಡಿ ಬೋರ್ಡು. ಲೆಫ್ಟ್ ಹೋದ್ರೆ ಮಧುಗಿರಿಗೆ ಹೋಗುತ್ತೆ. ನಾವು ಸ್ಟ್ರೈಟ್ ಹೋಗ್ಬೇಕು. ಲೆಫ್ಟ್ ಹೋದ್ರೂ ಹೋಗ್ಬಿಟ್ಟು ಹೋಗ್ಬೋದು ಮಧುಗಿರಿ ಒಳಗಿಂದ. ಸುಮ್ಮನೆ ಟ್ರಾಫಿಕ್ ಇರುತ್ತೆ, ಯಾಕೆ ಬೇಕು. ಆಮೇಲೆ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ ಒಳಗೆ, ಸಿಟಿ ಒಳಗೆ. ಬೈಪಾಸಲ್ಲಿ ಹೋಗೋಣ. ಬೈಪಾಸಲ್ಲಿ ಹೋದ್ರೆ ಒಂದು ಎರಡು ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಆದರೆ ರೋಡ್ ಚೆನ್ನಾಗೈತೆ, ಆರಾಮಾಗಿ ಹೋಗ್ಬೋದು. ಇನ್ನ ಐವತ್ತೇಳು ಕಿಲೋಮೀಟರ್ ತೋರಿಸ್ತಾ ಇದೆ. ಒನ್ ಅವರು ಆರು ನಿಮಿಷ ತೋರಿಸ್ತಾ ಇದೆ. ಹೋಗೋಣ ಬನ್ನಿ. ಇವಾಗ ನೂರ ಐದು ಕಿಲೋಮೀಟರ್ನ ಬಂದಿದ್ದೀನಿ, ಇನ್ನು ಐವತ್ತೇಳು ಇದೆ. ಹೋಗೋಣ ಬನ್ನಿ ಸ್ನೇಹಿತರೆ. ಆಂಧ್ರ ಬಾರ್ಡ್ರು, ಆಂಧ್ರ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಇವಾಗ. ಕರ್ನಾಟಕ ಮುಕ್ತಾಯವಾಗ್ತಾ ಇದೆ ಇವಾಗ. ಬನ್ನಿ ಆಂಧ್ರ ಒಳಗಡೆ ನುಗ್ಗೋಣ. ಯಾವ್ದು ಚೆಕ್ ಪೋಸ್ಟ್ ಇಲ್ಲ, ಏನಿಲ್ಲ. ಗಡಿ ಭಾಗ ವಂದನೆಗಳು, ಬೌಂಡ್ರಿ ಅಂತ. ಬನ್ನಿ ಹೋಗೋಣ ಫ್ರೆಂಡ್ಸ್. ಮಡಕಶಿರ ಬೈಪಾಸ್ ಎಂಟ್ರಿ ಆಗ್ತಾ ಇದೀವಿ ಇವಾಗ ಮಡಕಶಿರಾಗೆ. ರೈಟ್ ಹೋದ್ರೆ ಮಡಕಶಿರ ಬೈಪಾಸ್ ಕಡೆಯಿಂದ ಹೋಗುತ್ತೆ, ಲೆಫ್ಟಿಗೆ ತಗೊಂಡ್ರೆ ಇವಾಗ ಮಡಕಶಿರ ಸಿಟಿ ಒಳಗಿಂದ ಹೋಗುತ್ತೆ. ಬೈಪಾಸಲ್ಲಿ ಹೋದ್ರೆ ಎರಡು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಸಿಟಿ ಒಳಗಡೆ ಹೋಗೋಣ ಪರವಾಗಿಲ್ಲ. ಆದರೆ ಯಾಕೆ ಅಂದರೆ ಟಿ ಪಿ ಹಾಕ್ಸಿದ್ದೀನಿ ಆಂಧ್ರ, ಯಾರು ಹಿಡಿತಾನೆ ಇಲ್ಲ. ಡಿಸಪಾಯಿಂಟ್ ಆಗ್ತಾ ಇದೆ ನನಗೆ. ಟಿ ಪಿ ಹಾಕ್ಸೋದು ವೇಸ್ಟ್ ಆಯ್ತಲ್ಲ, ಯಾಕೆ ಹಾಕ್ಸ್ದೆ ಅಂತ. ಅದಕ್ಕೆ ನೋಡೋಣ, ಸಿಟಿ ಒಳಗಡೆ ಹೋಗೋಣ. ಮೊನ್ನೆ ಬಂದಾಗ ಆ ಕಡೆಯಿಂದ ಇದ್ರು, ಹಿಡ್ದಿಲ್ಲ. ನೋಡೋಣ ಇವತ್ತು ಹೋಗೋಣ. ಇವತ್ತಿದ್ರೆ ಹಿಡಿದ್ರೆ ತೋರ್ಸೇ ಬಿಡೋಣ. ಸುಮ್ಮನೆ ವೇಸ್ಟ್ ಆಯ್ತಲ್ಲ ಟಿ ಪಿ ಹಾಕ್ಸೋದು ಅಂತ ಬೇಜಾರಾಗುತ್ತೆ, ಹಿಡ್ದು ಅವ್ರು ಚೆಕ್ ಮಾಡಿಲ್ಲ ಅಂದ್ರೆ. ನೋಡೋಣ ಬನ್ನಿ, ಇರ್ತಾರ ಇಲ್ವಾ ಹೆಂಗೆ ನೋಡೋಣ. ಸ್ನೇಹಿತರೆ ಎಂಟ್ರಿ ಆಗ್ತಾ ಇದೀವಿ ಇವಾಗ ಮಡಕಶಿರ ಸಿಟಿಗೆ. ನೋಡೋಣ ಬನ್ನಿ, ಬಂದಿದ್ದೀವಿ ಒಳಗಡೆ. ಇದ್ದಾರೋ ಇಲ್ವಾ, ಯಾರಿದ್ದಾರೆ ಏನು ನೋಡೋಣ. ಯಾರು ಇಲ್ಲ. ಇದೇ ಮಡಕಶಿರ ಸರ್ಕಲ್ ಇದು. ಯಾವ್ದೋ ಹಳ್ಳಿ ತರ ಐತೆ ಮಾತ್ರ, ಅಷ್ಟೊಂದು ದೊಡ್ಡದೇನಲ್ಲ. ಯಾರು ಇಲ್ಲ. ನಿನ್ನೆ ಬಂದಾಗ ಇಲ್ಲೇ ಸರ್ಕಲಲ್ಲೇ ಹಿಡಿತಾ ಇದ್ರು, ಇವತ್ತು ಯಾರು ಇಲ್ಲ. ಮೊನ್ನೆ ಮೊನ್ನೆ ಬಂದಾಗ ಶುಕ್ರವಾರ ಬಂದಾಗ ಹಿಡಿತಾ ಇದ್ರು ಸರ್ಕಲಲ್ಲೇ, ಇವತ್ತು ಯಾರು ಇಲ್ಲ. ಈ ತರ ಆದ್ರೆ ತುಂಬಾ ಬೇಜಾರಾಗುತ್ತೆ. ಇನ್ನ ಹದಿನೆಂಟು ಕಿಲೋಮೀಟರ್ ಇದೆ. ನೋಡೋಣ, ಇನ್ನೊಂದ್ ದಿನ ಬರ್ಬೋದು. ಎಂಟನೇ ತಾರೀಕು ಅಂತಾನು ಐತೆ ಟಿ ಪಿ. ಫಂಕ್ಷನ್ ಇರೋದು ಹತ್ತನೇ ತಾರೀಕು ಗಂಟ, ಅಂದ್ರೆ ಏಳನೇ ತಾರೀಕು ಇಲ್ಲ ಎಂಟನೇ ತಾರೀಕು ಇನ್ನೊಂದ್ ದಿನ ತರಿಸ್ತಾರೆ ಇನ್ನೊಂದ್ ಲೋಡು. ನೋಡೋಣ, ಅವಾಗ ಏನಾದ್ರು ತರಿಸಿದ್ರೆ ಬರೋಣ. ಎಂಟನೇ ತಾರೀಕು ಕ್ಲೋಸ್ ಆಗುತ್ತೆ, ಎಂಟನೇ ತಾರೀಕು ನೈಟ್ಗೆ. ನೋಡೋಣ ಬನ್ನಿ, ಇನ್ನೊಂದು ಲೋಡ್ ಇದ್ರೆ ಹಾಕೋ ಬರೋಣ. ಇವತ್ತು ಐದು ಅಲ್ವಾ, ಆರು ಏಳು ಇಲ್ಲ ಅಂದ್ರೆ ಎಂಟಕ್ಕೆ ತರಿಸ್ತಾರೆ, ಒಂಬತ್ತು ಹತ್ತು ಕ್ಲೋಸ್ ಆಗುತ್ತೆ.
ನೋಡೋಣ ಬನ್ನಿ, ಇನ್ನೊಂದು ಟ್ರಿಪ್ ಬಂದರೆ ನೋಡೋಣ. ಅವಾಗ ಅಲ್ಲಿಗೆ ಕ್ಲೋಸ್ ಆಗುತ್ತೆ ದಿನಕ್ಕೆ. ಇಲ್ಲಿ ಪಾವಗಡ ಮುಗಿ, ಇವನು ಯಾರಪ್ಪ ಹಿಂಗೆ ಹೊಡಿತಾನ. ಪಾವಗಡ ಮುಗಿಯುತ್ತೆ ಹತ್ತನೇ ತಾರೀಕಿಗೆ, ಒಂದರಿಂದ ಹತ್ತಕ್ಕೆ ಹಾಕಿರೋದವರು. ನೋಡೋಣ ಬನ್ನಿ ಸ್ನೇಹಿತರೆ. ಟೈಮ್ ಆರು ಮೂವತ್ತು. ಇಲ್ಲಿಗೆ ಕರ್ನಾಟಕ ಸ್ಟಾರ್ಟಿಂಗ್ ಸ್ಟಾರ್ಟ್ ಇಲ್ಲಿಂದ ಮತ್ತೆ ಪಾವಗಡ ಸೇರ್ಕೊಳ್ಳುತ್ತೆ. ಇಲ್ಲಿವರೆಗೂ ಆಂಧ್ರ ಮುಕ್ತಾಯ. ಬಳ್ಳಾರಿ, ಪಾವಗಡ ಎಲ್ಲ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬರ್ದವ್ರೆ. ಇಲ್ಲಿಂದ ಕರ್ನಾಟಕ ಸ್ಟಾರ್ಟ್. ಇನ್ನು ಹತ್ತು ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ. ಹತ್ತು ಕಿಲೋಮೀಟ್ರು ಹನ್ನೆರಡು ನಿಮಿಷ. ಕೂಡ ಎಂಟ್ರಿ ಆಗಿದ್ದೀವಿ. ಈ ಒಂದು ಇನ್ನೂರು ಮೀಟ್ರ್ ಇದೆ ಅಷ್ಟೇ, ಮುನ್ನೂರು ಮೀಟ್ರು. ಬನ್ನಿ ಹೋಗೋಣ, ಅನ್ಲೋಡ್ ಮಾಡೋಣ ಬೇಗ ಬೇಗ. ಟೈಮ್ ಆಲ್ರೆಡಿ ಆರು ನಲವತ್ತಾಗೋಯ್ತು. ಹಾಂ, ತಿಕ್ಲು ನನ್ನ ಮಗ. ಬಂದಿದ್ದೀವಿ ಅನ್ಲೋಡ್ ಪಾಯಿಂಟ್ ಹತ್ರ. ಇಲ್ಲೇ ಲೆಫ್ಟಲ್ಲಿರೋದು ಅನ್ಲೋಡ್ ಅನ್ಲೋಡ್ ಪಾಯಿಂಟು. ಮೊನ್ನೆ ಎಲ್ಲ ಬಂದಿದ್ದಲ್ಲ ಅಲ್ಲೇ ಇಲ್ಲೇ ಲೆಫ್ಟ್ಗೆ ಹೋಗ್ಬೇಕು. ಈ ಗೇಟಲ್ಲಿ ಲೆಫ್ಟ್ ಸೈಡ್ ಇರೋ ಗೇಟಲ್ಲಿ. ಗೃಹ ವೈಭವ ಇವಾಗಲೇ ಹೋಯ್ತಾ ಇರೋದೆ. ಅನ್ಲೋಡಿಂಗ್ ಮಾಡ್ತಾ ಇದ್ದೀವಿ. ಗಾಡಿಯಿಂದ ಎತ್ಕೊಡ್ತಾ ಇದ್ದೀನಿ, ಅವ್ರು ಎತ್ಕೊಯ್ತವ್ರೆ. ಎಲ್ಲ ಚಿಲ್ಲರೆ ಐಟಮ್ ಜಾಸ್ತಿ ಅವೆ. ಲೂಸ್ ಐಟಮ್ ಎಲ್ಲ ಒಂದು ಚೀಲಕ್ಕೆ ಹಾಕೋದು, ಬಂಡ್ಲು ಬಂಡ್ಲು ಹಂಗಂಗೆ ಎತ್ಕೊಡೋದು. ಅರ್ಧ ಅನ್ಲೋಡ್ ಹೋಗಿದೆ, ಇನ್ನೊಂದು ಸ್ವಲ್ಪ ಐತೆ ಅಷ್ಟೇ. ಸ್ನೇಹಿತರೆ, ಟೈಮು ಏಳು ಹದಿಮೂರು. ಅನ್ಲೋಡೆಲ್ಲ ಕಂಪ್ಲೀಟ್ ಆಗಿದೆ. ಇಲ್ಲೇ ಹೋಗೋ ರೋಡಲ್ಲಿ ಒಂದು ಬೈಕು, ಎಲೆಕ್ಟ್ರಿಕ್ ಬೈಕ್ ಹಾಕೋರೆ, ಇಳಿಸ್ಬೇಕಂತ ಇಲ್ಲಿ ಮಧುಗಿರಿ ಹತ್ರ. ಮಧುಗಿರಿಯಿಂದ ಇನ್ನೂ ಹಿಂದೆನೆ ನಮ್ಮ ಬಾಡಿಗೆ ಹಾಕೊ ಬಂದಿದ್ನಲ್ಲ ಅವ್ರ ಫ್ರೆಂಡು ಫ್ರೆಂಡ್ದು. ಮತ್ತು ಅಲ್ಲಿಂದ ಮಧುಗಿರಿಯಿಂದ ಒಂದು ಸೋಲಾರ್ ಇದಿದಾವಂತೆ, ಸೋಲಾರ್ ವಾಟರ್ ಹೀಟ್ರ್ ಎರಡು ಎರಡು ಸೆಟ್ಟು. ಅದು ಅವ್ರ ಫ್ರೆಂಡ್ ಮನೆ ಹತ್ರ ಹಾಕ್ಬೇಕಂತ, ಮಧುಗಿರಿ ಲೋಡ್ ಮಾಡ್ಕೊಂಡು ಅಲ್ಲಿ ಹಾಕ್ಬೇಕಂತೆ. ಒಂದು ಸಾವಿರ ಏನೋ ಕೊಡ್ತಾರೆ ಅಂತ ಹೇಳೋರೆ. ಹೆಂಗಿದ್ರು ಖಾಲಿ ಹೋಯ್ತಾ ಇರೋದು, ಡೀಸೆಲ್ಗೆ ಖರ್ಚಿಗೆ ಒಂದು ಸ್ವಲ್ಪ ಡೀಸೆಲ್ಗಾಗುತ್ತೆ. ಹೋಗೋಣ ಬನ್ನಿ ಹಾಕೊಂಡು. ಇವಾಗ ಎಲೆಕ್ಟ್ರಿಕ್ ಬೈಕು ಲೋಡ್ ಮಾಡಿದ್ದೀವಿ, ಓಲಾ. ತೋರಿಸ್ತೀನಿ ಬನ್ನಿ. ಅಲ್ಲಿ ಹೋದ್ಮೇಲೆ ಒಂದು ಲೋಡ್ ಪಾಯಿಂಟ್ ಹತ್ರ ಹೋಗಿ ಒಂದು ಅರವತ್ತು ಕಿಲೋಮೀಟ್ರ್ ಇರಬೇಕು. ಹೋಗೋಣ ಬನ್ನಿ. ಇಲ್ಲ ಅಣ್ಣ, ಫ್ರೆಂಡ್ಸ್, ಪಾವಗಡದಲ್ಲಿ ಬೈಕ್ ಹಾಕೊಂಡು ಇವಾಗ ಮಡಕ್ಷಿರದ ಹತ್ರ ಬಂದಿದ್ದೀನಿ. ಮಧುಗಿರಿಗೆ ಹೋಗಿ ಇಳಿಸ್ಬೇಕು ಬೈಕ್. ಮಡಕಶಿರ ಸರ್ಕಲ್ ಸರ್ಕಲ್ ಹತ್ರ ಇದ್ದೀನಿ ಇವಾಗ. ಹೋಗೋಣ ಬನ್ನಿ ಮಧುಗಿರಿಗೆ. ಸ್ನೇಹಿತರೆ, ರೈಟ್ ಸೈಡ್ ಕಾಣಿಸ್ತಾ ಇದೆಯಲ್ಲ ಒಂದು ರೂಮು, ಏನೋ A M C check post check post ಅಂತೆ. ಯಾರೂ ಇಲ್ಲ, ಲೈಟ್ ಮಾತ್ರ ಆನಲ್ಲಿದೆ. ಕರ್ನಾಟಕ ಎಂಟ್ರಿ ಆಗ್ತಾ ಇದೀವಿ ಗಾಯ್ಸ್. ಇವಾಗ ಕರ್ನಾಟಕ ಎಂಟ್ರಿ ಆಗಿದ್ದೀವಿ ಇವಾಗ. ಇದೆ ನೋಡಿ electric Ola scooty bike repair ಅಂತೆ, ಅದಕ್ಕೆ ಹಾಕೋ ಬಂದಿರೋದು. ಇನ್ನೂರು ರೂಪಾಯಿ ಕೊಡ್ತಾರೆ ಇವರು. ಸ್ನೇಹಿತರೆ, ಬೈಕ್ ಇಳಿಸಿದ್ದಾಯ್ತು, ಎಲೆಕ್ಟ್ರಿಕ್ ಬೈಕು. ಇವಾಗ ಮಧುಗಿರಿಗೆ ಹೋಗೋಣ. ಮಧುಗಿರಿಗೆ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗೋಣ. ಸೋಲಾರ್ ವಾಟರ್ ಹೀಟರ್ ಎರಡು, ಬನ್ನಿ ಹೋಗೋಣ ಇವಾಗ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಸೋಲಾರ್ ವಾಟ್ರದ್ದು ಹೀಟ್ರದ್ದು ಎರಡು ಸೆಟ್ಟು ಲೋಡಿಂಗ್ ಮಾಡ್ತವ್ರೆ. ಇದು ಒಂದು ಸಾವಿರ ಕೊಡ್ತಾರಂತೆ, ಅದು ಇನ್ನೂರು ರೂಪಾಯಿ. ಅದು ಮತ್ತು ಪಾವಗಡಕ್ಕೆ ಬಂದದ್ದು ಆರು ಸಾವಿರ. ಅದ್ರ ಜೊತೆ ಬೆಳಗ್ಗೆ ಒಂದು ಆರುನೂರು ರೂಪಾಯಿ ಬಾಡಿಗೆ ಹೊಡೆದಿದೆ. ಟೋಟಲ್ ಆರು ಏಳು ಏಳು ಇನ್ನೂರು ಆರುನೂರು ಏಳು ಎಂಟುನೂರು ಆಗಿದೆ. ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ ಇದು ಮಧುಗಿರಿಲಿ. ಹೋಗೋಣ ಇವಾಗ ಕೆಂಗೇರಿ ಉಪನಗರ ಡ್ರಾಪ್ ಇರೋದು ಸಿರ್ಕಿ ಹತ್ರ. ಬನ್ನಿ ಹೋಗೋಣ. ಹಂಗೆ ಹೋಯ್ತಾ ಎಲ್ಲರೂ ಊಟ ಮಾಡ್ಕೊಂಡು ಹೋಗೋಣ. ಊಟ ಮಾಡಿಲ್ಲ, ಮಧ್ಯಾಹ್ನ ಮಾಡಿದ್ದೆ. ಇವಾಗ ಹೊಟ್ಟೆ ಹಸಿತಾದೆ. ಆಲ್ರೆಡಿ ಒಂಬತ್ತು ಗಂಟೆ, ಹೋಗೋ ಗಂಟ ಲೇಟಾಗಿ ಹೋಗುತ್ತೆ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ. ಅನ್ಲೋಡಿಂಗ್ ಮಾಡ್ಕೊತವ್ರೆ. ಕೆಂಗೇರಿ ಉಪನಗರ ಅನ್ಲೋಡ್ ಮಾಡ್ಕೊಂಡು ಹೋಗೋಣ ನಾವು ಮನೆ ಕಡೆ.